ಹುಣಸೆ ಹಣ್ಣಿನ ಜಿಗಳೆ ಹೇಗೆ ಮಾಡೋದು ನೋಡೋಣ. ಈಗ ಒಂದು ಕಲ್ಲಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಸಿಲ್ಪೆ ತೆಗೆದು ಹಾಕಬೇಕು. ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ ಹಾಕಿ ಈ ಥರ ಜಜ್ಜಬೇಕು. ಇದು ಸಣ್ಣ ಆದ ನಂತರ ಹುಣಸೆ ಹಣ್ಣನ್ನು ಹಾಕಿ ಮತ್ತು ಜಜ್ಜಬೇಕು. ಖಾರ ಇಷ್ಟಪಡೋರಿದ್ರೆ ಒಂದು ಕೆಂಪು ಮೆಣಸಿನ್ಕಾಯಿ ಹಾಕ್ಬೋದು, ನಾ ಇಲ್ಲಿ ಹಾಕ್ತಾಯಿಲ್ಲ. ಈಗ ಇದು ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಸಣ್ಣಾಗೈತಿ. ಇದಕ್ಕೀಗ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕಷ್ಟು ಹುಣಸೆ ಹಣ್ಣನ್ನು ಹಾಕಿ ಇದು ಹುಣಸೆ ಹಣ್ಣು ಸಣ್ಣಾಗೋವರೆಗೆ ಜಜ್ಜಬೇಕು. ಈ ಥರ ಎಲ್ಲವನ್ನು ಮತ್ತೆ ಕೈಲೇ ಮಿಕ್ಸ್ ಮಾಡ್ಕೊತ ಜಜ್ಕೊತ ಇರಬೇಕು. ಇದೆಲ್ಲ ಸಣ್ಣ ಆದ ನಂತರ ಬೆಲ್ಲ ಹಾಕಬೇಕು. ಸಣ್ಣ ಸಣ್ಣ ಮಕ್ಕಳು ಅಂಗಡಿಯಿಂದ ತಂದು ತಿಂತಾವಲ್ಲ, ಆ ಥರ ಹುಣಸೆ ಹಣ್ಣಿನ ಜಿಗಳೆ ಹೇಗೆ ಮಾಡೋದು ಮನೆಯಲ್ಲಿ ಈ ಥರ ಮಾಡಬೇಕು. ನೋಡಿರಿ, ಸಣ್ಣ ಆಗ್ತಾಯಿದೆ. ಇನ್ನೂ ಸಣ್ಣಾಗೋವರೆಗೆ ಈ ಥರ ಜಜ್ಜಬೇಕು. ಈಗ ಇದಕ್ಕೆ ತಕ್ಕಂತೆ ಬೆಲ್ಲವನ್ನು ಹಾಕಿ ಜಜ್ಜಬೇಕು. ಈಗ ಬೆಲ್ಲ, ಹುಣಸೆಹಣ್ಣು ಮತ್ತು ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೆ ಈ ಥರ ಎಲ್ಲವನ್ನು ಮಿಕ್ಸ್ ಮಾಡ್ಕೊತ ಎಲ್ಲ ಈ ಥರ ಜಜ್ಕೊಂತ ಮಿಕ್ಸ್ ಮಾಡಬೇಕು. ನೋಡಿರಿ ಎಷ್ಟು ಚಂದ ಪೇಸ್ಟ್ ಬಂದೈತಿ. ಈ ಥರ ಹುಣಸೆ ಹಣ್ಣಿನ ಜಿಗಳಿ ಮನೆಯಲ್ಲೇ ರೆಡಿ ಮಾಡಿ ಮಕ್ಕಳಿಗೆ ಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಇದು ಸಣ್ಣಾಗೈತಿ. ಈಗ ಈ ಥರ ಸಣ್ಣ ಸಣ್ಣ ಚಿಕ್ಕದಾಗಿ ಉಂಡೆ ಮಾಡಿ ಈ ಥರ ಸಣ್ಣ ಕಡ್ಡಿಗಳಿಗೆ ಚುಚ್ಕೊಟ್ರೆ ಮಕ್ಕಳು ಅಂಗಡಿಯಿಂದ ತಂದ ಥರನೇ ಇಷ್ಟಪಟ್ಟು ತಿಂತಾರೆ. ಕಡ್ಡಿ ಅಥವಾ ಕಡ್ಡಿಗೆ ಚುಚ್ಬೋದು, ಈ ಥರ ಮಾಡಿಕೊಡ್ಬೋದು. ಇಲ್ಲಾಂದ್ರೆ ಒಂದು ಸ್ಪೂನಿಗೆ ಹೆಚ್ಚಿ ಮಕ್ಕಳಿಗೆ ಕೊಡ್ಬೋದು. ನೋಡಿರಿ, ಬಾಯಾಗ ನೀರು ತರಿಸುವಂಥ ಹುಣಸೆ ಹಣ್ಣಿನ ಜಿಗಳಿ ಮನೆಯಲ್ಲಿ ರೆಡಿ ಆಯಿತು. ಹುಣಸೆ ಹಣ್ಣಿನ ಜಿಗಳಿ ರೆಡಿ. ಮನೆಯಲ್ಲಿ ಮಾಡಿ ನೋಡಿ.